ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಇದು TATA Ace ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಎರಡು ಸಾವಿರದ ಹದಿಮೂರು.
ಓನರ್ ಎಷ್ಟಾಗಿದ್ರಣ್ಣ ಗಾಡಿ?
ಸರ್, ಮಾಡಲು ಎರಡು ಸಾವಿರದ ಹದಿಮೂರು.
ಓನರ್ ಎಷ್ಟಾಗಿದ್ರು?
Second owner.
Documents running ಇದೆಯಾ?
ಸರ್, ಇನ್ಶೂರೆನ್ಸ್ ಫ್ರೆಶ್ ಆಗಿ ಕಟ್ಕೊಡ್ತೀನಿ.
ಲೋನ್ ಇದೆಯಾ ಗಾಡಿ ಮೇಲೆ?
ಸರ್, ಇಲ್ಲ, ಲೋನ್ ಇಲ್ಲ.
Tyre condition?
Sir?
Tyre condition ಚೆನ್ನಾಗಿದೆಯಾ?
ಸರ್, ಚೆನ್ನಾಗದ, ನಾಲ್ಕು ಚೆನ್ನಾಗದ ಸರ್.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಸರ್, ಮೈಲೇಜಾ?
ಹ್ಞೂ.
ಸರ್, ಮೈಲೇಜ್ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಹಂಗೆ ಬರುತ್ತೆ.
ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೊಡುತ್ತೆ.
ಹ್ಞೂ ಸರ್.
ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ?
ಸರ್, ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ಇಲ್ಲ ಇಲ್ಲ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಫೈನ್ ಆಗೈತೆ ಸರ್.
ನೀಟಾಗೈತೆ.
ಹಾಂ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಇದು ಗಾಡಿ?
ಸರ್, ಇಪ್ಪತ್ತೆರಡು ಇಪ್ಪತ್ತ್ಮೂರು ಬರುತ್ತೆ.
ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೊಡುತ್ತೆ.
ಹ್ಞೂ.
ಲೊಕೇಶನ್ ಎಲ್ಲಿದೆ ಗಾಡಿ ಇದು?
ತುಮಕೂರಲ್ಲಿ ಸರ್.
ಅದು ತುಮಕೂರು?
ಹಾಂ, ತುಮಕೂರು.
ಎರಡು ಸಾವಿರದ ಎಷ್ಟಂದ್ರೆ ಮಾಡಲ್ ಗಾಡಿ?
ಹದಿಮೂರು.
ಹದಿಮೂರು, ಬಿ ಎಸ್ ತ್ರೀ ಬರುತ್ತಲ್ಲ ಗಾಡಿ?
ಹ್ಞೂ ಸರ್.
ಬಿ ಎಸ್ ತ್ರೀ ಗಾಡಿ.
ಹಾಂ.
ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಒಂದು ಎರಡು ಲಕ್ಷ ಹೇಳಿ ಸರ್.
ಎರಡು ಲಕ್ಷ ಹೇಳ್ತಿದ್ರು.
ಹ್ಞೂ ಸರ್.
ಇದೇನು ಹೆಚ್ಚು ಕಮ್ಮಿ ಮಾಡ್ತೀರಾ, ಫೈನಲ್ ರೇಟು?
ಕೊಡ್ತೀನಿ ಸರ್, ಖಂಡಿತ ಹೆಚ್ಚು ಕಡಿಮೆ ಕೊಡ್ತೀನಿ.
ಹೆಚ್ಚು ಕಮ್ಮಿ ಆಗುತ್ತೆ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ಸರ್, ಒಂದು ಒನ್ ಏಯ್ಟಿ ಫೈವ್ ಕೊಡ್ತೀನಿ ಸರ್.
One eighty five?
ಹ್ಞೂ.
One eighty five final?
ಹ್ಞೂ, ಫೈನಲ್ ಸರ್.
ಎರಡು ಸಾವಿರದ ಹದಿಮೂರು, ಓನರ್ ಎಷ್ಟು?
ಸೆಕೆಂಡು.
ಸೆಕೆಂಡ್ ಓನರ್.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಐತೆ?
ಎಲ್ಲ ರನ್ನಿಂಗ್, ಫ್ರೆಶ್ ಇನ್ಸೂರೆನ್ಸ್.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಲ್ಲ?
ಭಾಳ ಚೆನ್ನಾಗೈತೆ.
ನೀಟಾಗೈತೆ.
ಹ್ಞೂ ಸರ್.
ಬಿ ಎಸ್ ತ್ರೀ ಗಾಡಿ ಒಂದು ಹದಿನೇಳು ಹದಿನೆಂಟು ಬರುತ್ತಲ್ಲ ಮೈಲೇಜು?
ಹ್ಞೂ ಸರ್, ಬರುತ್ತೆ, ಪಕ್ಕಾ ಬರುತ್ತೆ.
ಒಂದು ಹದಿನೇಳು ಹದಿನೆಂಟು ಕೊಡುತ್ತೆ.
ಹಾಂ, ಇಪ್ಪತ್ತುವರೆಗೂ ಬರುತ್ತೆ ಸರ್ ಅದು ಪಕ್ಕಾ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಖಂಡಿತ sir.
Thank you.